ನಮ್ಗೆ ಸಿಕ್ಕಿಲ್ಲ ಅಲ್ವಾ? ನಾವಂತೂ ಹೋಗಕ್ಕಾಗಲ್ಲ, ಇಲ್ಲಿಂದಲೇ ತಾಯಿನ ಬೇಡ್ಕೊಳ್ಳೋಣ, ಅಲ್ಲಿರೋ ಸುರಕ್ಷಿತ ವಾಪಸ್ ಬರ್ಲಿ ಅಂತ ಅಲ್ವಾ?
ಅವ್ರಿಗೆ ಕಳ್ಸಿ ಹೇಳ್ತೀನಿ, ವಿಡಿಯೋ ಮಾಡಕ್ಕೆ ಅಲ್ಲೇ ನಿಂತ್ಕೊಂಬ ನಾನು ಅಲ್ಲಿ ಕಳ್ಸ ಕಡೆ ಹೋಗ್ತೀನಿ.
ಸುರಕ್ಷಿತ ನಮ್ ಜನ ಇರ್ಲಿ ಅಂತ, ಮತ್ತೆ ನಮ್ಮ ಸೈನಿಕರಲ್ಲಿ ಅಂತ ಒಂದು ಜೋರ ಒಂದ್ಸರಿ ಕೈ ಇದ್ರಲ್ಲ, ಒಂದು ಜೋರ ಒಂದ್ಸರಿ ಗೊತ್ತಿರುತ್ತೆ. ದೇಶದಲ್ಲಿ ಸೈನಿಕರು ಪೊಲೀಸರು ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ನಾವು ಅವ್ರನ್ನ ಬೈಕತ್ತೀವಿ, ಅವ್ರನ್ನ ಯಾರು ಸನ್ಮಾನ ಮಾಡೋದೇ ಇಲ್ಲ. ಯಾಕೆಂದ್ರೆ ದೇಶಕ್ಕಾಗಿ ಸನ್ಮಾನ ಮಾಡಲ್ಲ. ಯಾರಾದ್ರೂ ಯೂಟ್ಯೂಬ್ ಅಲ್ಲ ಫೇಸ್ಬುಕ್ ಅಲ್ಲಿ ಬಂದ್ಬಿಟ್ರೆ ಅವ್ನು ಕೊಂಡು ಆನೆ ಮೇಲೆ ಮೆರವಣಿಗೆ ಮಾಡಿ ಹೂವು ಎಸ್ಬಿಟ್ಟು ನೀವಂತೂ ಬಿಡಿ ಕೈಕಾಲಿ ಬೆಳಕ್ಕೆ ಎಕ್ಸ್ಪೋರ್ಟ್ಗಳು ನೀವೆಲ್ಲ. ಯಾರು ಕಾಣಂಗೇ ಇಲ್ಲ ಸ್ವಾಮಿಯರು, ಕೈ ಬೀಳೋದು ಖಾಲಿ ಬೀಳೋದು ನಮಸ್ಕಾರ.
ಇವತ್ತು ನಾಮಕರಣ ನಮ್ಮ ಏರಿಯಾ ತಹಸೀಲ್ದಾರರು ಪಾಪ ಆಯ್ತಂತೆ 8 ವರ್ಷಗೆನ. ಎಲ್ಲಿದಾರ ಅವನ್ ತಮ್ಮ? ಒಂದ್ ನಾಮಕರಣ ಮಾಡೋಣ, ದುಡ್ಡೇ ಕೊಟ್ಟಿಲ್ಲ, ಆಮೇಲೆ ಇಸ್ಕೊಳ್ಳೋಣಲ್ವಾ? ನಾಮಕರಣ ಮಾಡೋಣ ಬೇಡವಾ? ಅವ್ರು ಈ ತರ ನಾಮಕರಣ ಮಾಡೋಣ ಅಂತ ಯಾರಿಗೆ ಮಕ್ಕಳಾಗಿಲ್ಲ ಅಂತ ಬಂದಿದ್ದೀರಿ ನೋಡಿರ್ತೀರ. ಅನ್ನದಾತರ ನಂಗೆ 5 ವರ್ಷಕ್ಕೊಬ್ಬ ಮಗ, 10 ವರ್ಷಕ್ಕೊಬ್ಬ ಮಗ, ಚಿರಂಜೀವಿ ದುರ್ಗ ದೊರೆ ದುರ್ಗ ಅಂತ ನಂಗೆ ವಿಗ್ರಹ ಮೂರ್ತಿಗಳ ತರ ಮಕ್ಳಿರೋದು. ನಂಗೆ 13 ವರ್ಷ ಒಬ್ಬ, 8 ವರ್ಷ ಇರೋದು. ನಿಮಗೂ ಮಕ್ಕಳಾಗಲಿ ಅಂತ ಬೇಡ್ಕೊಳ್ಳಿ. ಮಗು ಆಗುತ್ತಾ ಅನ್ಬೇಡಿ, ಮಗು ಕೊಡವ ಅನ್ನಿ, ಕೆಲಸ ಸಿಗುತ್ತಾ ಅನ್ಬೇಡಿ, ಕೆಲಸ ಕೊಡಿ ಅಂತ ಕೇಳಿ. ದೇವ್ರನ್ನ ಕೇಳಿ ದುಡಿಯಕ್ ಶಕ್ತಿ ಕೊಡು, ದುಡಿಯಕ್ ಒಂದ್ ದಾರಿ ಕೊಡಿ ಅಂತ. ದೇವ್ರ ಬಂದ್ ಕೆಲಸ ಮಾಡ್ದಲ್ಲ, ಮನೆ ಪಾಯ ಹಾಕಿ ದೇವ್ರ ಬಂದ್ ಮನೆ ಕಟ್ಟಲ್ಲ. ಸಿಕ್ಕ ಮನೆ ಕಟ್ಕೊಳ್ಳಿ ಪರವಾಗಿಲ್ಲ, ದೊಡ್ಡ ಡೂಪ್ಲೆಕ್ಸ್ ಪಕ್ಕದ ಯಾರೋ ಡೂಪ್ಲೆಕ್ಸ್ ಕಟ್ಟಿರ್ತಾನೆ, ಮನೆ ಮಸ್ತ್ ಆಸ್ತಿ ಮಸ್ತಿ ಮಾರಿ ನೀವು ನಿಮ್ಮ ಆಸ್ತಿ ಗಿಸ್ತಿ ಮಾರಿ ಕಟ್ಬಿಡೋದು, ಆಮೇಲೆ ಸಾಲ ಆಯ್ತು ಸಾಲ ಆಯ್ತು ತಿನ್ನೋದು. ನೋಡ ಮನೆ ಹೆಂಗಿತ್ತು ನಮ್ದು, 18 ಚೆನ್ನಾಗಿದೆ, 8 ರೂಮ್ ಇದಾವೆ, ಚೆನ್ನಾಗಿದೆ ಮನೆ. ದೇವಸ್ಥಾನ ಚೆನ್ನಾಗಿದೆಯಾ? ಚೆನ್ನಾಗಿಲ್ವಾ? ನಾನೇ ಮೇಸ್ತ್ರಿ ಬಂದೆಲ್ಲ ಹೇಳ್ಕೊಡೋ, ಚೀಟಿ ಹಾಕ್ರಿ, ಅದಿಸ್ಕೊಳ್ಳಿ ಇದಿಸ್ಕೊಳ್ರಿ ಅಂತ 1 ರೂಪಾಯಿ ಯಾರನ್ನು ದೇಣಿಗೆ ಕೇಳಿಲ್ಲ. ಕೊಟ್ಟಂತರ ಒಂದ್ ಸಣ್ಣ ಗುಡಿ ಕಟ್ಟೀನಿ, ಆರಾಮಾಗಿತ್ತಿ, ಗಾಳಿ ಗೀಳಿ ಏನು ಎಲ್ಲ ಚೆನ್ನಾಗಿ ಬೀಸುತ್ತೆ ಅಲ್ವಾ? ಕುತ್ಕೊಳ್ಳಿ, ನೆಮ್ಮದಿ ಕುತ್ಕೊಳ್ಳಿ. ದೂರಿಂದ ಬಂದೇನ್ ಬೇಡಿ. ಒಂದ್ ಅಕ್ಕಿ ಕಳ್ತನ ಆಯ್ತಿತ್ತಲ್ಲ, ಕಾಯ್ತಿರೋ ಮಾಡ್ಬೇಡಿ. ಇವತ್ತು ಕಳ್ತನ ಆಯ್ತು ಮನೆಗೆ ನಿಲ್ಲಂಗಿಲ್ಲ. ಒಟ್ಟ ಯಾರ ಕತ್ಕೊಂಡು ಹೋಗ್ಯಾನ ಪುಣ್ಯಾತ್ಮ, ದೇವ್ರಿಗೆ ಮನೆ ಕೆಲ್ಸಕ್ಕೆ ಹೋಗ್ಬೇಕು ಅಲ್ಲ.
ಸುಮ್ಮನೆ ಬರ್ರಿ ಈ ಕಡೆಗೆ ಬರ್ರಿ, ಸ್ವಲ್ಪ ಬರ್ರಿ.
ಇವತ್ತು ಸ್ವಲ್ಪ ತಿಂದು ಬಡವರು ಸ್ವಲ್ಪ ಕೊಟ್ಟು ಒಂದ್ ಸಣ್ಣ ಗುಡಿ ಮಾಡ್ಕೊಂಡಿನಿ. ನೀರ್ ಆಫ್ ಮಾಡೋ, ಯಾರು ಮೋಟ್ರ್ ಆಫ್ ಮಾಡೋ ಅಪ್ಪ ಕೆಲ್ಸಗಾರ,
ಆಫ್ ಆಯ್ತು.
ಅರ್ಥ ಆಗ್ತದ? ದೂರ.